ಮೈಸೂರು ಮೂಲತಃ ಮೈಸೂರು ಅವನು ಒಂದು ಐ ಟಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಇನ್ನೂ ಸಹ ಕೆಲಸ ಮಾಡ್ತಾನೆ ಇದ್ದೀನಿ ಆ ಬಿಡುವಿನ ವೇಳೆಯಲ್ಲಿ ಕತೆ ಬರೆಯೋದು ಶಾರ್ಟ್ ಫಿಲಮ್ಸ್ ಮಾಡೋಕ್ಕೆ ಟ್ರೈ ಮಾಡೋದು ಸ್ನೇಹಿತರನ್ನ ಹಾಕೊಂಡು ಶಾರ್ಟ್ ಫಿಲಮ್ಸ್ ಮಾಡೋದು ಇದು ನನ್ನ ಹವ್ಯಾಸ ಆ ಹವ್ಯಾಸಕ್ಕೆ ನನ್ನ ಸ್ನೇಹಿತರಾದ ಶಿವಕುಮಾರ್ ಅವರು ಸಾಥ್ ಕೊಟ್ಟರು ಆ ಈ ಸಿನಿಮಾ ಹೇಗಾಯಿತು ಈ ಚಿತ್ರದ ಟೈಟಲ್ ಏನು ಅನ್ನೋದು ನಾನು ನಿಮಗೆ ಹೇಳ್ತೀನಿ ಮೊದಲು ಹೇಳ್ಬೋದು ಅಂತ ಅಂದ್ಕೊಂಡಿದ್ದೀನಿ ಈ ಹವ್ಯಾಸನ ಒಂಥರ ಹುಚ್ಚಾಗಿ ಕನ್ವರ್ಟ್ ಮಾಡ್ಕೊಂಡೆ ಯಾಕಂದ್ರೆ ನಾವು ಯಾಕೆ ಒಂದು ಸಿನಿಮಾ ಮಾಡಬಹುದು ಎಲ್ಲ ಯೂಟ್ಯೂಬ್ ಅಲ್ಲಿ ಅದರಿಂದ ಕರಿಯಕ್ ಶುರು ಮಾಡಿದ್ವಿ ಸಣ್ಣ ಸಣ್ಣದಾಗ ಕತೆ ಬರೆಯೋದು ಫ್ರೆಂಡ್ಸ್ ಜೊತೆ ಹೇಳೋದು ಹೇಗಿದೆ ಏನ್ ಮಾಡ್ಬೋದು ಅಂತ ತಿಳ್ಕೊಂಡು ಹಾಗೆ ಮಾಡ್ತಾ ಮಾಡ್ತಾ ಒಂದು ಸಣ್ಣ ಕತೆ ಕ್ರಿಯೇಟ್ ಮಾಡಿದ್ವಿ ಇದನ್ನ ಶಾರ್ಟ್ ಫಿಲಮ್ ಮಾಡುವ ಅಂತ ಕೆಲವರು ಹೇಳಿದ್ರು ಇದನ್ನ ಫಿಲಮೇ ಮಾಡ್ಬೋದಲ್ಲ ಸೊ ಸಿನಿಮಾ ಮಾಡೋದಿಕ್ ಏನೇನು ಮಾಡಬೇಕು ಚಿತ್ರ ಕತೆ ಎಲ್ಲ ರೆಡಿ ಮಾಡ್ಕೊಂಡ್ವಿ ಒಂದು ತ್ರೀ ಫೋರ್ ಫೈವ್ ಅಲ್ಲಿ ಎಲ್ಲ ರೆಡಿ ಆಯ್ತು ಮುಖ್ಯವಾಗಿ ನಿರ್ಮಾಪಕರು ಬೇಕು ನಮಗೆ ಅದರ ಕನ್ನಡದಲ್ಲಿ ನಿರ್ಮಾಪಕರ ಸಂಖ್ಯೆ ಕಮ್ಮಿ ಇದೆ ಸಂಸ್ಥೆಗಳು ಕಮ್ಮಿ ಇದೆ ಸೊ ಈ ಥರ ಹುಡುಕ್ತಾ ಇರುವಾಗ ಶಿವಕುಮಾರ್ ಅವರ ಸ್ನೇಹಿತರಾದ ಶಿವಕುಮಾರ್ ಅವ್ರ ಮನೆಗೆ ಒಬ್ಬರು ಬಾಡಿಗೆ ಬರ್ತಾರೆ ಅದು ವಿಲ್ಸನ್ ಅಂತ ಅವರು ಸ್ಟಿಲ್ ಫೋಟೋಗ್ರಾಫರ್ ಸೊ ಅವ್ರನ್ನ ನಾವು ಪರಿಚಯ ಮಾಡ್ಕೊಂಡ್ವಿ ಈ ಥರ ಒಂದು ಕತೆ ಇದೆ ನೋಡಿ ಹೆಲ್ಪ್ ಮಾಡ್ತೀರಾ ಏನು ಮಾಡ್ಬೋದು ಅಂತ ಸೊ ಶಿವಕುಮಾರ್ ಅವ್ರು ಏನು ಮಾಡಿದ್ರು ಅವ್ರಿಗೆ ಕತೆ ಹೇಳಿದ್ರು ಮೊದಲು ಕತೆ ಹೇಳಿದ್ಮೇಲೆ ನನ್ನ ಕರೆದ್ರು ನೀವು ಒಂದ್ಸಲಿ ಹೇಳಿ ನೋಡೋಣ ಮಾತಾಡೋಣ ಅವ್ರಿಗೆ ಕತೆ ಇಷ್ಟ ಆಯಿತು ಅದಾದ ನಂತರ ನಾವು ಅವರ ಒಂದು ಸಹಾಯದಿಂದ ನಿರ್ಮಾಪಕರನ್ನು ಹುಡುಕ್ತಾ ಹೋದ್ವಿ ಹುಡುಕ್ತಾ ಹೋದಾಗ ನಮಗೆ ಸಿಕ್ಕಿದ್ದು ಜೋಸೆಫ್ ಸರ್ ಅವ್ರು ಯಾವ ಥರ ಅಂದ್ರೆ ನೀವು ಕತೆ ಹೇಳಲೇಬೇಡಿ ನನಗೆ ಕತೆ ಮುಖ್ಯ ಅಲ್ಲ ನೀವು ಏನು ಕೆಲಸ ಮಾಡಿ ತೋರಿಸ್ತೀರ ಅದು ಮುಖ್ಯ ನೀವು ಸಿನಿಮಾ ಮಾಡಿ ಅಂತ ಶುರು ಮಾಡಿಸೋದ್ರು ಇದುವರೆಗೂ ಅವರು ಕತೆ ನಾನು ಸಿನಿಮಾ ತನಕ ಅವ್ರಿಗೆ ಕಥೆನೇ ಗೊತ್ತಿಲ್ಲ ನಾನೊಬ್ಬ ಐ ಟಿ ಸಂಸ್ಥೆ ಉದ್ಯೋಗಿ ಅಷ್ಟೇ ಗೊತ್ತಿರೋದು ಅವ್ರಿಗೆ ನೀನು ಸಿನಿಮಾನೇ ಮಾಡಿಲ್ವಲ್ಲಪ್ಪ ನೀನು ಹೆಂಗ್ ಮಾಡ್ತೀಯ ಭಯ ಇರುತ್ತೆ ಅವೆಲ್ಲ ಏನು ಹೇಳಿಲ್ಲ ಅವರು ನಾನು ಮಾಡ್ತೀನಿ ನೀನು ಮುಖ್ಯವಾಗಿ ನಾವು ಅನ್ಕೊತಿದ್ವಿ ಚಿಕ್ಕದ್ರಲ್ಲಿ ರಾಜ್ಕುಮಾರ್ ಅವ್ರ ಸಿನಿಮಾ ನೋಡಿದಾಗ ಓ ಹೀರೋನೆ ಅಪ್ಪ ಅದಾದ್ಮೇಲೆ ಉಪೇಂದ್ರ ಅವ್ರ ಸಿನಿಮಾ ನೋಡಿದಾಗ ಪುಷಾಣ ಕಂಡ ಅವ್ರ ಸಿನಿಮಾ ನೋಡಿದಾಗ ಓ ನಿರ್ದೇಶಕನೇ ಮೇಯ್ನ್ ಹಿಂಗೆ ಒಂದೊಂದು ಒಂದೊಂದು ನಮಗೆ ಬುದ್ಧಿ ಬೆಳಿತಾ ನಾವು ಏನು ಅನ್ಕೋತೀವಿ ಇವನ್ ಮುಖ್ಯ ಅವ್ನು ಮುಖ್ಯ ಅಂತ ಆದರೆ ಮುಖ್ಯವಾಗಿ ಒಬ್ಬ ನಿರ್ಮಾಪಕ ಅವ್ನು ದುಡ್ಡು ಹಾಕಿಲ್ಲ ಅಂದರೆ ನಾವು ಏನೂ ಮಾಡೋಕ್ಕಾಗಲ್ಲ ಸೊ ಅಂತ ಒಳ್ಳೆ ಇವರು ಈಗ ರಿಲೀಸ್ಗೆ ರೆಡಿಯಾಗಿ ನಿಂತಿದೆ ಮುಂದಿನ ತಿಂಗಳು ರಿಲೀಸ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ ನಾವು ಈ ಸಿನಿಮಾನ ಹದಿನೇಳು ದಿನದಲ್ಲಿ ಮಾಡಿದೀವಿ ಸರ್ ಹದಿನಾಲ್ಕು ದಿನ ಕೇರಳದಲ್ಲಿ ಶೂಟಿಂಗ್ ಮಾಡಿದ್ವಿ ಅಮ್ಮಚಿ ಕೊಠಾರಮ್ ಅಂತ ಒಂದು ಸಮ್ಮರ್ ಪ್ಯಾಲೆಸ್ ಇದೆ ಒಬ್ಬ ರಾಜಂದು ಇಡುಗಿ ಜಿಲ್ಲೆಲಿದೆ ಅದು ಅಲ್ಲಿ ಹದಿನಾಲ್ಕು ದಿನ ಶೂಟಿಂಗ್ ಮಾಡಿದ್ವಿ ಇನ್ನು ಮೂರು ದಿನ ಮೈಸೂರು ಸುತ್ತಮುತ್ತ ಬಲ್ಮುರಿ ಅಲ್ಲಿ ಚಿತ್ರೀಕರಣ ಮಾಡಿದ್ದೀವಿ ನಮಗೆ ಜೊತೆಯಾಗಿ ನಿಂತಿದ್ದು ಇನ್ನೊಂದು ಸಹ ಕಲಾವಿದರು ಮತ್ತು ಕಲಾವಿದರು ತಂತ್ರಜ್ಞರು ಎಲ್ಲರೂ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡಿದ್ದಾರೆ ಒಂದು ನಮ್ದೆಲ್ಲರೂ ನೈಟಲ್ಲಿ ಶೂಟಿಂಗು ಸರ್ ಒಂದು ಸಲ ಒಂದು ಮೇಕಪ್ ಆಗ್ತು ಅಂದರೆ ಆ ಮೇಕಪ್ ತೆಗೆಯೋ ತನಕ ಕಂಟಿನ್ಯೂಟಿ ಬೇಕು ಅಂತ ಟ್ವೆಂಟಿ ಫೋರ್ ಅವರ್ಸ್ ಮೇಲೆ ಕೆಲಸ ಮಾಡಿದ್ದೀವಿ ಅಷ್ಟು ಸಪೋರ್ಟ್ ಮಾಡಿದರೆ ಯಾಕಂದ್ರೆ ಒಬ್ಬ ಹೊಸ ವ್ಯಕ್ತಿಗೆ ಅದು ಇಂಡಸ್ಟ್ರಿ ಇಲ್ಲದೆ ವರ್ಕೇ ಮಾಡಿಲ್ಲ ಇಷ್ಟು ಸಪೋರ್ಟ್ ಮಾಡೋದಕ್ಕೂ ನನ್ನ ಪುಣ್ಯ ಅಂತ ಅನ್ಕೋಬಹುದು ಅಷ್ಟು ಸಪೋರ್ಟ್ ಸಿಕ್ಕಿದೆ ಅದಕ್ಕೆ ನಾನು ಎಲ್ಲರಿಗೂ ಚಿರಋಣಿ ಇನ್ನೊಂದೇನು ಹೇಳ್ಬೇಕು ಅಂದ್ರೆ ಫೆಬ್ರವರಿ ಮೂವತ್ತು ಅಂದ್ರೆ ನೀವು ಯೋಚನೆ ಮಾಡ್ತಾ ಇರಬಹುದು ಮೂವತ್ತನೇ ತಾರೀಕು ಇಲ್ವಲ್ಲಪ್ಪ ಫೆಬ್ರವರಿಲಿ ಅಂತ ಅದೇ ಸಿನಿಮಾ ಏನೇ ಎಕ್ಸ್ಪೆಕ್ಟೇ ಮಾಡಿರಲ್ಲ ಆ ಒಂದು ದಿನಾಂಕ ಬರುತ್ತೆ ನಮ್ಮ ಲೈಫಲ್ಲಿ ಪ್ರತಿಯೊಬ್ಬರಿಗೂ ಬರುತ್ತೆ ಈಗ ಫಾರ್ ಎಕ್ಸಾಂಪಲ್ ನಮಗೆ ಕೋವಿಡ್ ಬಂತು ಕೋವಿಡ್ ಬಂದಾಗ ಎಲ್ಲರೂ ಮನೆಯಲ್ಲೇ ಇರ್ತೀವಿ ಯಾರು ಹೊರಗಡೆ ಹೋಗಂಗಿಲ್ಲ ಅನ್ನೋದು ನಮ್ಗೆ ಯಾರು ಅರಿವಿಗಿತ್ತ ಈ ತರ ಒಂದ್ ದಿನ ಬರುತ್ತೆ ಅಂತ ನಮ್ಗೆ ಗೊತ್ತಿರ್ಲಿಲ್ಲ ಸೊ ಅದೇ ತರ ಪ್ರತಿಯೊಬ್ಬರ ಜೀವನದಲ್ಲೂ ಫೆಬ್ರವರಿ ಮೂವತ್ತ್ ಅನ್ನೋದೊಂದ್ ದಿನ ಬರುತ್ತೆ ಇಟ್ಸ್ ಎ ಜಡ್ಜ್ಮೆಂಟ್ ಡೇ ಅಂತ ನನ್ನ ಒಂದು ಅನಿಸಿಕೆ ನಾನು ಬರ್ದಂತ ಕತೆ ಇದು ಸೊ ಇದು ಭಾಗ ಒಂದು ಅಂತ ಮಾಡಿದ್ವಿ ಸರ್ ಭಾಗ ಒಂದು ಅಂತ ಮಾಡಿದೀವಿ ಇದ್ರ ಒಂದು ಯಶಸ್ಸು ನಿಮ್ ಕೈಲಿದೆ ನಿಮ್ಮ ಪ್ರಚಾರ ಮುಖ್ಯ ಜನಗಳು ಥಿಯೇಟರ್ ಬಂದು ನೋಡ್ಬೇಕು ಸಿನಿಮಾನ ಅವ್ರು ಸಪೋರ್ಟ್ ಮಾಡಿದ್ರೆ ಹಿಂಗೆ ಹೆಚ್ಚು ಹೆಚ್ಚು ಸಿನ್ಮಾಗಳು ಮಾಡೋದಕ್ಕೆ ನಮ್ಮಂತ ಈ ತರ ಜೋಸೆಫ್ ಬೇಬಿಗಳು ಇನ್ನೂ ನೂರು ಜನ ಬರ್ತಾರೆ ಈ ತರ ಪ್ರೊಡ್ಯೂಸರ್ಗಳು ಸಿಕ್ಕಿದ್ರೆ ಇಂಡಸ್ಟ್ರಿ ಇನ್ನು ಬೆಳೆಯುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಇಷ್ಟೇಳಿ ನನ್ನ ಮಾತನ್ನು ಮಾತಾಪು ನನ್ನಲ್ಲೇ ಹಾಳ್ ಮಾಹಿತಿ ಇರೋದು ಅದ್ರ ಮೇಲೆ ಕಲೆಯೇ ಕೇಕಾ ಪಠ ಮಾಡ್ತಿದ್ದೆ ನಮಸ್ಕಾರ ಸೊ ಫಸ್ಟ್ ಟೈಮ್ ನನಗೆ ಕಾಲ್ ಮಾಡಿ ಈ ತರ ಒಂದು ಸ್ಟೋರಿ ಇದೆ ಸಿನಿಮಾ ಮಾಡಬೇಕು ಅಂತ ಹೇಳಿದ್ರು ಶಿವಕುಮಾರ್ ಅವರು ಸೊ ಅವ್ರು ಕಾಲ್ ಮಾಡಿ ಕಾಲ್ ಮಾಡಿ ಹೇಳಿದಾಗ ನನಗೆ ಡೌಟ್ ಇತ್ತು ಯಾರ ಹೊಸಬ್ರು ಸ್ಟೋರಿ ಹೇಳ್ತಿದ್ದಾರೆ ಏನು ನಿಜಾನ ಸುಳ್ಳ ಎಲ್ಲ ತಲೆಯಲ್ಲಿ ಓಡ್ತಾ ಇತ್ತು ಸೊ ನಾನು ಅವಾಗ ಒಂದು ಸೀರಿಯಲ್ ಮಾಡ್ತಾ ಇದ್ದೆ ಅಲ್ಲಿ ಒಬ್ರು ಹಿರಿಯ ಕಲಾವಿದ್ರೆ ಕೇಳಿದೆ ನಮಗೆ ಕೇಳ್ತಿದ್ದಾರೆ ಏನ್ ಮಾಡಲಿ ಅಂತ ಹೋಗಿ ಮಾತಾಡೋದಲ್ಲಿ ಏನು ತಪ್ಪಿಲ್ಲ ಅಪ್ಪಿ ಹೋಗಿ ಮಾತಾಡುವಂತ ಹೇಳಿದ್ರು ಅವಾಗ ನಾನು ಕಾಲ್ ಮಾಡಿ ಹೇಳಿದೆ ಬರ್ತೀನಿ ಸರ್ ಮಾತಾಡ್ತೀನಿ ಅಂತ ಮೈಸೂರಲ್ಲಿ ಒಂದು ರೀಡಿಂಗ್ ಅಂತ ಇಟ್ರು ಸೊ ಫಸ್ಟು ಅಭಿ ಕ್ಯಾರೆಕ್ಟ್ರಿಗೆ ಸೆಲೆಕ್ಟ್ ಆಗಿದ್ದು ರಕ್ಷಿತ್ ಅಂತ ಸೊ ಅವ್ರಿಗೇನು ಶೂಟಿಂಗ್ ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ಆಮೇಲೆ ಅಭಿ ಫೈನೈಸ್ ಆದ ಸೊ ನಾನು ಅಭಿ ಮೈಸೂರಿಗೆ ಬಂದು ರೀಡಿಂಗ್ ತೊಗೊಂಡ್ವಿ ರೀಡಿಂಗ್ ಮಾಡ್ತಾ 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 ನಮಗೆ ಒಂಥರ ತುಂಬಾ ಇಂಟ್ರೆಸ್ಟಿಂಗ್ ಅನಿಸ್ತು ಸ್ಟೋರಿ ವೈಸ್ ಆಗಿರ್ಬೋದು ಅಂಡ್ ಇವರು ಡೈರೆಕ್ಷನ್ ಆಗಿರ್ಬೋದು ಹಿಂಗೆ ಬರುತ್ತೆ ಹಂಗೆ ಬರುತ್ತೆ ನೀವು ಹಿಂಗಿರ್ತೀರಾ ಆ ರೀಡಿಂಗಲ್ಲೇ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸ್ದಾಗ ಓಕೆ ಮಾಡೋಣ ಸರ್ ಅಂತ ಫೈನಲೈಸ್ ಆಗಿ ಅಲ್ಲಿಂದ ಸ್ಟಾರ್ಟ್ ಆಯಿತು ಫೈನಲಿ ಆ ಡೇಟು ಸೆಟ್ ಆಗಿ ಶೂಟಿಂಗ್ ಓಡೋಣ ಅಂತ ಗಾಡಿ ಸ್ಟಾರ್ಟ್ ಮಾಡಿದಾಗ ಅದೊಂದು ಒಳ್ಳೆ ಜರ್ನಿ ಇಲ್ಲಿಂದ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಅವರ್ಸ್ ಸೆವೆಂಟೀನ್ ಅವರ್ಸ್ ಏನೋ ನಾವು ತೊಗೊಂಡಿದ್ದೀವಿ ಟು ಟ್ರಾವೆಲ್ ಇವ್ರು ಹೇಳಿದಂಗೆ ವ್ಯಾಗಮನ್ ಅಂತ ಇಡುಕಿ ಒಳ್ಳೆ ಪ್ಲೇಸ್ ಯಾವುದ್ ಶೂಟಿಂಗ್ ಮಾಡಿದ್ವಿ ಲೊಕೇಶನ್ ಎಲ್ಲ ಸಕ್ಕದಾಗಿತ್ತು ಅಂತ ನನಗೆ ಸಿಕ್ಕಿರೋ ಕಥೆಗಳು ಒಳ್ಳೊಳ್ಳೆ ಲೊಕೇಶನ್ ತುಂಬಾನೇ ಇಷ್ಟಪಟ್ಟಿದ್ದೀನಿ ಹೋಗಿ ನಾನಂತೂ ಹೋಗಿ ನೋಡಕ್ ಆಗ್ತಿರ್ಲಿಲ್ಲ ಅಂತಂತ ಪ್ಲೇಸ್ ಸೆಲೆಕ್ಟ್ ಮಾಡಿದ್ರಹ ನೀವಾಗಿರ್ಬೋದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಆಮೇಲೆ ಟೆಕ್ನಿಷಿಯನ್ಸು ಈ ವಿಲ್ಸನ್ ಅವರು ಮತ್ತೆ ಉನ್ನಿಲ್ ಕೃಷ್ಣ ಅವರು ತುಂಬಾನೇ ಸಪೋರ್ಟ್ ಮಾಡಿದಾರೆ ಪ್ರತಿಯೊಂದು ಅಲ್ಲೂ ಹಿಂಗೆ ಬೇಕು ಆಲ್ಮೋಸ್ಟ್ ನಾವು ಒಂದು ಟ್ವೆಂಟಿ ಫೋರ್ ಅವರ್ಸ್ ಎಲ್ಲ ಶೂಟ್ ಮಾಡಿಬಿಟ್ಟಿದ್ದೀವಿ ಟ್ವೆಂಟಿ ಸೆವೆನ್ ಮ್ಯಾಕ್ಸಿಮಮ್ ಆ ಪ್ಯಾಲೇಸ್ ಒಳಗೆ ಸೆಟ್ ಒಳಗೆ ಹೋದ್ರೆ ನಮಗೆ ಬೆಳಗ್ಗೆ ಆಗ್ತಿರೋದು ಗೊತ್ತಾಗ್ತಿರ್ಲಿಲ್ಲ ರಾತ್ರಿ ಆಗಿದೆ ಅಂತ ಗೊತ್ತಾಗ್ತಿರ್ಲಿಲ್ಲ ಹೊರಗೆ ಒಂದು ಟೀಮ್ನಾಗ ಏನೋ ಹೊಡಿಯಕ್ಕೆ ಬಂದಾಗ ಓಹ್ ಸರ್ ಕತ್ಲಾಗ್ ಹುಟ್ಟಿದೆ ಸರ್ ಅಂತ ಅನಿಸೋದು ಆ ಮಟ್ಟಿಗೆ ಎಲ್ಲ ಆರ್ಟಿಸ್ಟು ನಾವೆಲ್ಲ ಏನೋ ಸಪೋರ್ಟ್ ಮಾಡ್ತಾ ಇದ್ವಿ ಆ್ಯಂಡ್ ಬಗ್ಗೆ ಬಗ್ಗೆ ಈ ಅಂದ್ರೆ ಬೇಕು ಅಭಿಷೇಕ್ ಇದಾರಲ್ಲ ಅವ್ರ ಆಪೋಸಿಟ್ ಮಾಡ್ತಿರೋ ಒಂದು ಕ್ಯಾರೆಕ್ಟರ್ ನಾನು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ತುಂಬಾ ಕ್ಯೂರಿಯಸ್ ಆಗಿದೆ ಏನ್ ಹೇಳಕ್ ಹೋಗಲ್ಲ ನಾನು ಯಾಕಂದ್ರೆ ಸಿನಿಮಾ ನೋಡ್ಬೇಕು ನೀವು ಬಟ್ ಎಲ್ರಿಗೂ ಕನೆಕ್ಟ್ ಆಗುವಂತ ಕ್ಯಾರೆಕ್ಟರ್ ಅಂತ ನಾನು ಹೇಳ್ಬೋದು ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ನಮ್ ಡಿರೆಕ್ಟರ್ ಸರ್ ಆಗಲಿ ರೈಟರ್ಸ್ ಟೀಮ್ ಆಗಲಿ ಒಂದ್ ಹೇಳಬೇಕಂದ್ರೆ ಇದು ಶಿವ ಶಿವರಾಜ್ ಕುಮಾರ್ ಸರ್ ಸರ್ ಅವರು ನನ್ನ ಆಡಿಷನ್ಗೆ ಅಂತ ಕರೆದ್ರು ಸೊ ಆಡಿಷನ್ ಕೂಡ ಏನು ಸ್ಟ್ರೆಸ್ಫುಲ್ ಆಗಿ ಏನಿರಲಿಲ್ಲ ತುಂಬ ಕಂ ಕಂಫರ್ಟೇಬಲ್ ಆಗಿ ನಮ್ಮನ್ನ ಎಲ್ಲ ಕಾಸ್ಟ್ನ ಟ್ರೀಟ್ ಮಾಡಿದ್ದಾರೆ ಹಾಗೆ ರೀಡಿಂಗ್ ಇತ್ತು ಎಲ್ಲ ಕಾಸ್ಟ್ ಜೊತೆ ರೀಡಿಂಗ್ ಇತ್ತು ಸೊ ಆಲ್ರೆಡಿ ನಾವು ಆಡಿಷನ್ ಟೈಮಲ್ಲೇ ಒಂದು ಬಾಂಡ್ ಡೆವಲಪ್ ಆಗಿತ್ತು ನಮಗೆ ಒಂದು ಫ್ಯಾಮಿಲಿ ಥರ ನಾವು ಕ್ರಿಯೇಟ್ ಆಗಿದ್ವಿ ಅದ್ರ ಜೊತೆ ಶೂಟಿಂಗಲ್ಲೂ ಕೂಡ ತುಂಬಾ ಕಂಫರ್ಟಬಲ್ ಆಗಿದ್ವಿ ನಾವು ಎಲ್ಲ ಕಾಸ್ಟ್ ಟೆಕ್ನಿಷಿಯನ್ಸ್ ಆಗಲಿ ಏನೇ ಇದ್ರು ನಮಗೆ ಬಂದು ಹೇಳ್ತಾ ಇದ್ರು ಟೆಕ್ನಿಕಲ್ ಟೀಮ್ ಆಗಲಿ ಈ ಥರ ಶಾರ್ಟ್ ಬೇಕಂದ್ರೆ ಈ ಥರ ನೀವು ಪ್ರಿಪೇರ್ ಆಗಬೇಕು ಮತ್ತೆ ಎಲ್ಲರೂ ಒಂಥರ ಕೋರ್ಡಿನೇಷನ್ ಮಾಡಿದ್ದಾರೆ ಸೊ ಖುಷಿ ಆಗುತ್ತೆ ಸಿನಿಮಾ ಬರ್ತಿದೆ ಅಂತ ಹೇಳಕ್ಕೆ ಇದು ನನ್ನ ಮೊದಲನೇ ಸಿನ್ಮಾ ಸೊ ಹಾಗಾಗಿ ತುಂಬಾ ಖುಷಿ ಇದೆ ನನಗೆ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ ಎಲ್ಲ ಮಾಧ್ಯಮ ಪ್ರಿಂಟ್ ಮೀಡಿಯಾ ಮತ್ತು ಡಿಜಿಟಲ್ ಮೀಡಿಯಾ ಎಲ್ಲರಿಗೂ ತುಂಬಾ ಖುಷಿ ಆಗ್ತಿದೆ ರಿಲೀಸ್ ಆಗ್ತಿರುವಂತಹ ಮೊದಲನೇ ಸಿನಿಮಾ ನಮ್ದು ನಾನು ಒಬ್ಬ ರಂಗ ಕಲಾವಿದ ಮೈಸೂರಿನ ನಟನ ರಂಗ ಶಾಲೆಯಲ್ಲಿ ನಾನು ಥಿಯೇಟರ್ ನ ಅಭ್ಯಾಸ ಮಾಡ್ತಿದ್ದೆ ಆ ಟೈಮಲ್ಲಿ ಸೇಮ್ ಶಿವ ಶಿವಕುಮಾರ್ ಕುಮಾರ್ ಸರ್ ಇಂದ ಶಿವ ಸರ್ ನಮ್ಗೆ ಕಾಲ್ ಬಂತು ಗಾಗಿ ಹಿಂಗೆ ಕತೆ ನಡೀತಿದೆ ಬಂದು ಬಂದೊಂದ್ಸರಿ ಟ್ರೈ ಮಾಡಿ ಅಂತ ಅಲ್ಲಿ ಹೋದಾಗ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ಸ್ ಎಲ್ಲ ಫಸ್ಟ್ ಮೀಟ್ ಆದ್ರು ಮನು ಮತ್ತೆ ಹರ್ಷ ಅಂತ ಅವ್ರು ಆಲ್ರೆಡಿ ಸ್ಕ್ರಿಪ್ಟ್ ಅಲ್ಲಿ ಒಳಗಡೆ ಹೋಗಿ ಏನೇನ್ ಮಾಡ್ಬೋದು ಅದೆಲ್ಲ ಮಾಡ್ತಾ ಇದ್ರು ಆಮೇಲೆ ಪ್ರಶಾಂತ್ ಸರ್ ಪರಿಚಯ ಆಯ್ತು ಅವರು ಎಕ್ಸ್ಪ್ಲೇನ್ ಮಾಡಿದ್ರು ಹಿಂಗಿರುತ್ತೆ ಕತೆ ಹೆಂಗ್ ತಗೊಂಡ್ ಹೋಗ್ಬೇಕು ಅಂತ ಅನ್ಕೋತಿದೀವಿ ಅಂತ ನನಗೆ ಫಸ್ಟ್ ಆಫ್ ಆಲ್ ಸಿನಿಮಾದಲ್ಲಿ ಇಷ್ಟ ಆಗಿದ್ದು ಇದು ಕೇವಲ ಹಾರರ್ ಸ್ಟೋರಿ ಅನ್ನೋದು ಮಾತ್ರ ಅಲ್ಲ ಇದೊಂದು ಆ ಒಂದು ಗೇಮ್ ಅಂತ ಅನ್ಬೋದು ನಾವು ಆಡಲೇಬೇಕಾದಂತ ಆಟದ ಅನಿವಾರ್ಯತೆ ಆಟ ನಮ್ಮ ಮುಂದೆ ಬಂದಿದೆ ಆಟ ಆಡ್ಲೇಬೇಕು ಆಗ ಹಿಂಗಿರುತ್ತೆ ಅಂತ ಜೊತೆಗೆ ಸ್ಟೋರಿ ನರೇಶನ್ ಅಲ್ಲೂ ಕೂಡ ತುಂಬಾ ಟ್ವಿಸ್ಟ್ ಅಂಡ್ ಟರ್ನ್ಸ್ ಆ ತರದ್ ಯಾವ್ದು ಇಲ್ಲ ಲೀನಿಯರ್ ಸ್ಟೋರಿ ನೇರವಾಗಿ ಹೋಗುತ್ತೆ ಇಲ್ಲಿಂದ ಗೆಳೆಯರು ಹೊಡ್ತಾರೆ ಒಂದ್ ಜಾಗ ತಲುಪ್ತಾರೆ ಅಲ್ಲಿ ಏನಾಗತ್ತೆ ಏನಕ್ಕೆ ಅದಾಗತ್ತೆ ಅನ್ನೋದೇ ಸ್ಟೋರಿ ಆಗಿರುತ್ತೆ ಆಗ್ಲೇ ಸರ್ ಹೇಳ್ದಂಗೆ ಹರಿಷಟ್ ವರ್ಗಗಳು ಮತ್ತು ಅವರು ಇನ್ನು ಬಹಳ ಡೀಪ್ ಆಗಿ ಕೆಲಸ ಮಾಡಿದ್ದಾರೆ ಅದ್ರ ಬಗ್ಗೆ ಅದನ್ನ ಹೆಂಗ್ ಬೇಕೋ ಹಂಗೆ ಸ್ಕ್ರೀನ್ ಅಲ್ಲಿ ತರ್ಸ್ಕೊಂಡಿದ್ದಾರೆ ಬಹಳ ಖುಷಿಯಾಗಿದೆ ಈ ಪ್ರಾಜೆಕ್ಟ್ ಬಗ್ಗೆ ಅಂದ್ರೆ ಒಂದು ಸೌತ್ ಇಂಡಿಯನ್ ಸಿನಿಮಾ ಅಂತ ಕರಿಬಹುದು ಪ್ರೊಡ್ಯೂಸರ್ ಬಂದು ತಮಿಳ್ನಾಡಿಂದ ಬಂದು ಅವರು ಆಗ್ಲಿ ಹೇಳ್ದಂಗೆ ಅವ್ರಿಗೆ ಸಿನಿಮಾ ಮಾಡಬೇಕು ಸಿನಿಮಾದಲ್ಲಿ ಹೂಡಿಕೆ ಮಾಡಿ ಲಾಭ ಗಳಿಸಬೇಕು ಆ ರೀತಿ ಯಾವ್ದಂತ ಉದ್ದೇಶಗಳೇ ಇಲ್ಲ ಈಸ್ ವೆರಿ ವೆಲ್ ಎಸ್ಟಾಬ್ಲಿಷ್ಡ್ ಅವ್ರೊಬ್ರು ರೈತರು ಡಿಸ್ಟ್ರಿಬ್ಯೂಟರ್ಸ್ ಗಾರ್ಲಿಕ್ ಬೆಳ್ಳುಳ್ಳಿ ಮತ್ತೆ ಜಿಂಜರ್ ಅದೆಲ್ಲ ತುಂಬಾ ದೊಡ್ಡ ಉದ್ಯಮ ಇದೆ ಇಡೀ ಭಾರತದ ಎಲ್ಲ ರಾಜ್ಯಗಳಿಗೂ ಇಲ್ಲಿಂದ ರವಾನೆ ಮಾಡುವಂತಷ್ಟು ಅದ್ಭುತವಾದಂತ ರೈತ ಅಂತ ಹೇಳ್ಬೋದು ಇದ್ರ ಜೊತೆಗೆ ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳಿದೆ ಅವರ ಬೇರೆ ಬೇರೆ ವಹಿವಾಟುಗಳೆಲ್ಲ ಇದೆ ಇದೆಲ್ಲದರ ಜೊತೆಗೆ ಮತ್ತೆ ಸಿನಿಮಾ ಮಾಡಬೇಕು ಅಂತ ಅದೇ ಒಂದು ಪ್ರೀತಿಯಿಂದ ಅದೊಂದು ಪ್ಯಾಶನ್ ಇಟ್ಕೊಂಡು ಯಾವ್ದು ಸ್ಟೋರಿ ಕೇಳದೆ ಸರ್ ವೆಲ್ಕಮ್ ಟು ಸ್ಯಾಂಡಲ್ವುಡ್ ತುಂಬಾ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಡೈರೆಕ್ಟರ್ಸು ನಟರೆಲ್ಲ ಇದ್ದಾರೆ ಐ ಹೋಪ್ ಯು ವಿ ಇನ್ವೆಸ್ಟ್ ಲಾಡ್ ಆಫ್ ಮನಿ ಇನ್ ಕರ್ನಾಟಕ ಅಂಡ್ ಕರ್ನಾಟಕ ಕೂಡ ನಿಮ್ಗೆ ಯಥೇಚ್ಛವಾಗಿ ತುಂಬಿ ನಿಮ್ಮ ಹಣವನ್ನೆಲ್ಲ ವಾಪಸ್ ಕಡಲಿ ಅಂತ ಕೇಳ್ಕೊತೀನಿ ಒಂದು ಈ ಪ್ರೊಡ್ಯೂಸರ್ ತಮಿಳ್ನಾಡಿಂದ ಬಂದ್ರೆ ನಮ್ಮ ಕಂಪ್ಲೀಟ್ ಟೆಕ್ನಿಷಿಯನ್ಸ್ ಟೀಮ್ ಎಲ್ಲ ಬಂದು ಕೇರಳದವರು ನಮ್ಮ ಫಿಲ್ಮ್ನ ಎಡಿಟ್ ಮಾಡಿರುವಂತಹ ಟೈಟಸ್ ಇರ್ಬೋದು